Say hi.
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 ಹಾಂ, ಇವತ್ತು ನಾನು ಮಿಂಚು ಇಬ್ಬರು ಕುಕ್ ಮಾಡ್ತೀವಿ. ಯಾಕಂದರೆ ಮನೆಯಲ್ಲಿ ಯಾರೂ ಇಲ್ಲ ಮಿಂಚು ನೋಡ್ಕೊಳ್ಳೋಕ್ಕೆ. ಹಾಂ.
ಹಾಕಿ.
ಹಾತಿ ಅಂತ. ಓಕೆ, ಹಾಕೋಣ. ಸೊ ಇವಾಗ ನಾವಿಬ್ಬರು ಅಡುಗೆ ಮಾಡ್ತಾ ಇದ್ದೀವಿ. ನಾನಿವತ್ತು ಒಂದು ತಿಳಿ ಸಾಂಬಾರು ಮಾಡ್ತಾ ಇದ್ದೀನಿ, ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ. ಹಾಗೆ ನಾನು ತುಂಬ ಹಿಂದೆ ಮಾಡಿದ್ದೆ, ಖರ್ಜೂರ ಹಾಗೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದ್ದೆ. ಸೊ ಡ್ರೈ ಫ್ರೂಟ್ಸ್ ಎಲ್ಲ ಜಾಸ್ತಿ ಇತ್ತು ಮನೆಯಲ್ಲಿ, ಅದಕ್ಕೆ ಖರ್ಜೂರ ತರಿಸ್ಕೊಂಡು ಇವಾಗ ಖರ್ಜೂರದ್ದು ಮತ್ತು ಡ್ರೈ ಫ್ರೂಟ್ಸ್ದು ಲಡ್ಡು ಮಾಡ್ತಾ ಇದ್ದೀನಿ ಅಲ್ವಾ? ಸ್ಟಾರ್ಟ್ ಮಾಡೋಣ. ಓಕೆ, ಸೇ ಓಕೆ. ಓಕೆ ಹೇಳು. ಓಕೆ, ಮಿಂಚು will give. ಇವಾಗ ಒಂದೊಂದೇ ಇಂಗ್ರೀಡಿಯೆಂಟ್ಸು ನನಗೆ ಕೊಡ್ತಾರೆ ಕಂದಮ್ಮ. ಕೊಡು, ಇದು ಕೊಡು, ಇದು ಕೊಡು. ಓಕೆ, ಆಲ್ಮಂಡ್ ಎಷ್ಟಿದೆ? ಆಲ್ಮಂಡು ಎಷ್ಟಿದೆ? 1/4 kg ಇದೆ. ಓಕೆ, ಫಸ್ಟು ಒಂದು ಪ್ಯಾನ್ನ ತೊಗೊಂಡಿದ್ದೀನಿ. ಪ್ಯಾನಲ್ಲಿ ನಾನು 2 ಸ್ಪೂನ್ ತುಪ್ಪನ ಹಾಕೋತಾ ಇದ್ದೀನಿ. ಪಾಪು ಪ್ಲೀಸ್ ಸೌಂಡ್ ಮಾಡಬಾರ್ದು. 2 ಸ್ಪೂನ್ ತುಪ್ಪನ ಹಾಕ್ತಾ ಇದ್ದೀನಿ, 2 ಟೇಬಲ್ ಸ್ಪೂನ್. ಈಗ 1/4 kg ಬಾದಾಮನ್ನ ತೊಗೊಂಡಿದ್ದೀನಿ. ಬಾದಾಮನ್ನ ಇವಾಗ ಸ್ವಲ್ಪ ಫ್ರೈ ಮಾಡ್ಕೋತಿದ್ದೀನಿ. ನಾನು ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಈಗ ಅದು ಬಾದಾಮ್ ಫ್ರೈ ಆಗಿದೆ. ಈಗ ನಾನು ಗೋಡಂಬಿ ಹಾಕ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ 1/4 kg ಅಷ್ಟಿದೆ. ಇದನ್ನು ಇವಾಗ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇದು ಫ್ರೈ ಆಗಿದೆ. ಇದನ್ನು ನಾನು ತೆಗೆದಿಟ್ಕೋತಾ ಇದ್ದೀನಿ. ಈಗ ಒಂದು 200 ಗ್ರಾಮಷ್ಟು ವಾಲ್ನಟ್ನ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ.
ನಾನು ಒಂದೇ ಸಲ ತುಪ್ಪ ಹಾಕಿರೋದು. ತುಪ್ಪ 2 ಸ್ಪೂನ್ ಹಾಕಿದ್ರೆ ಸಾಕಾಗತ್ತೆ. ಎಕ್ಸ್ಟ್ರಾ ಬೇಕು ಅಂತ ಹೇಳಿದ್ರೆ ಹಾಕೋಬೋದು. ಇವಾಗ ಬೇಸಿಗೆ ರಜಾ ಬಂದಿದೆ, ಮಕ್ಕಳೇನಾದರೂ ಕೇಳ್ತಾ ಇರ್ತಾರೆ, ಮನೆಯಲ್ಲಿರ್ತಾರೆ, ತಿನ್ನೋಕೇನಾದರೂ ಬೇಕು ಅಂತ. ಸೊ ಹೆಲ್ದಿಯಾಗಿ ಏನಾದರೂ ಕೊಡ್ಬೋದು ಈ ಥರ ಏನಾದರೂ ಲಡ್ಡು ಮಾಡಿಟ್ಟಿದ್ರೆ. ಸೊ ಇದನ್ನು ಸ್ಟೋರ್ ಮಾಡ್ಬೋದು, ಒಂದು 15-20 ಡೇಸ್ ತನಕನೂ ಸ್ಟೋರ್ ಮಾಡ್ಬೋದು. ಸೊ ಕೇಳ್ತಾ ಇದ್ರೆ ಮಕ್ಕಳು ಕೊಡ್ಬೋದು. ಮಕ್ಕಳು ಅಂತ ಅಲ್ಲ, ದೊಡ್ಡವ್ರಿಗೂ ಇದು ಹೆಲ್ದಿನೇ. ಎಲ್ಲ ನಟ್ಸ್ ಹಾಕಿರೋದ್ರಿಂದ. ಮತ್ತು ಇದರಲ್ಲಿ ನಟ್ಸ್ ಕೂಚೆ ಇಲ್ಲ. ಇನ್ನೊಂದೇನಂತ ಹೇಳಿದ್ರೆ ಇದರಲ್ಲಿ ಶುಗರ್ ಯೂಸ್ ಮಾಡ್ತಾ ಇಲ್ಲ, ಯಾವುದೇ ಥರದ ಶುಗರ್ ಯೂಸ್ ಮಾಡ್ತಾ ಇಲ್ಲ ಇದಕ್ಕೆ. ಈಗ 200 ಗ್ರಾಮ್ ಪಿಸ್ತಾನ ಹುರಿತಾ ಇದ್ದೀನಿ ನಾನು. ಮತ್ತು ಈಗ ಇದು ಹುರಿದಿರೋ ಡ್ರೈ ಫ್ರೂಟ್ಸ್ ಎಲ್ಲ ತಣ್ಣಾಗಿದೆ. ಸೊ ಇದನ್ನು ನಾನು ಪೌಡರ್ ಮಾಡಲಿಕ್ಕೆ ಹಾಕ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ನೆಲ್ಲ ನಾನು ಪುಡಿ ಮಾಡ್ಕೊಂಡಿರೋದಾಗಿದೆ. ಈಗ ನಾನು ಸೇಮ್ ಕಡಾಯಲ್ಲಿ ಖರ್ಜೂರನ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಖರ್ಜೂರ ನಾನು ತೊಗೊಂಡಿರೋದು 400 ಗ್ರಾಮ್ಸು, ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ಮೆತ್ತಗಾಗಬೇಕು, ಅಲ್ಲಿ ತನಕ ನಾನು ಇದನ್ನು ಫ್ರೈ ಮಾಡ್ಕೋತೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನು ಹಾಕ್ಕೋತಾ ಇದ್ದೀನಿ. ಖರ್ಜೂರ ಎಲ್ಲ ಮೆತ್ತಗಾಗಿದೆ ಇವಾಗ. ಸೊ ಇದನ್ನು ಕೂಡ ನಾನು ಸ್ವಲ್ಪ ಇವಾಗ ಬಿಸಿ ಇದೆ, ಇದು ಆರ್ಕೊಂಡ್ಮೇಲೆ ನಾನು ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೋತೀನಿ. ಈಗ ಇದು ಖರ್ಜೂರ ಕೂಡ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅದು ಹಿಡ್ದಂಗಾಗತ್ತೆ, ಯಾಕಂದರೆ ಅಂಟತ್ತಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆದರೂ ಸ್ವಲ್ಪ ಏನು ಫುಲ್ ಗ್ರೈಂಡ್ ಆಗಿಲ್ಲ.
ಬಟ್ it's okay, ಹಂಗೆ ಸ್ವಲ್ಪ ಖರ್ಜೂರ ಬಾಯಿಗೆ ಸಿಕ್ಕಿದ್ರೂ ಚೆನ್ನಾಗೇ ಇರುತ್ತೆ. ಸೊ ಇದು ಆಗಿದೆ. ಇಲ್ಲಾಂದರೆ ತುಂಬ ನೀವು ಮೆತ್ತಗಿರೋ ಖರ್ಜೂರದಲ್ಲೇ ತುಂಬ ವೆರೈಟಿ ಖರ್ಜೂರಗಳು ಬರುತ್ತೆ. ಸೊ ಸ್ವಲ್ಪ ಮೆತ್ತಗಿರೋ ಖರ್ಜೂರನೇ ನೀವು ಯೂಸ್ ಮಾಡ್ಬೋದು. ನಾನು ಲಯನ್ ಡೇಟ್ಸ್ ತೊಗೊಂಡಿದ್ದೀನಿ. ಸೊ ಇವಾಗ ಇದು ಇಷ್ಟೇ. ಇದಕ್ಕೆ ಆ್ಯಡೆಡ್ ಶುಗರ್ ಏನು ನಾನು ಯೂಸ್ ಮಾಡ್ತಾ ಇಲ್ಲ. ಇದನ್ನೇ ಇವಾಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಇದು ಖರ್ಜೂರದಲ್ಲಿ ಏನು ನೀರಿನ ಅಂಶ ಇದೆ ಅದೇ ಸಾಕು, ಅದರಲ್ಲೇ ಎಲ್ಲ ಫುಲ್ಲು ಮಿಕ್ಸ್ ಮಾಡ್ಬೋದು. ಹಾಗೆ ಅದನ್ನು ಉಂಡೆ ಕಟ್ಟೋಷ್ಟು ಕನ್ಸಿಸ್ಟೆನ್ಸಿಗೂ ಬರುತ್ತೆ ಅದು. ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಒಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪನ ಹಾಕಿ ನಾನು ಇದನ್ನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಇವಾಗ ನನ್ನ ಕೈಗೂ ಸ್ವಲ್ಪ ತುಪ್ಪ ಆಗಿದೆ. ಸೊ ಇದೇ ಕೈಯಲ್ಲಿ ನಾನು ಇವಾಗ ಇದನ್ನು ಉಂಡೆ ಮಾಡ್ತಾ ಹೋಗ್ತೀನಿ. ಸೊ ಈಸಿಯಾಗಿ ಇದು ಉಂಡೆ ಆಗತ್ತೆ. ಕೈಗೆ ಅಂಟಲ್ಲ ಕೂಡ ಅಷ್ಟೊಂದು. ಈಸಿಯಾಗಿ ಲಡ್ಡು ಶೇಪ್ಗೆ ಮಾಡ್ತಾ ಹೋಗ್ಬೋದು. ಹಾಗೆ ಇದನ್ನು ಡಯಾಬಿಟಿಸ್ ಇರೋರು ಕೂಡ ತಿನ್ಬೋದು, ಯಾಕಂದರೆ ಖರ್ಜೂರದಲ್ಲಿ ಏನು ನ್ಯಾಚುರಲ್ ಶುಗರ್ ಇದೆ ಅದಷ್ಟೇ ಯೂಸ್ ಮಾಡಿರೋದು, ಬೇರೆ ಏನು ಆ್ಯಡೆಡ್ ಶುಗರ್ ಹಾಕಿಲ್ಲ. ಶುಗರ್ ಹಾಕಿಲ್ಲ, ಹಾಗೆ ಬೆಲ್ಲನೂ ಹಾಕಿಲ್ಲ, ಏನೂ ಹಾಕಿಲ್ಲ. ಖರ್ಜೂರದಲ್ಲಿ ಏನು ಶುಗರ್ ಅಂದರೆ ಸ್ವೀಟ್ ಇದೆ ಅದಷ್ಟೇ. ಸೊ ಮಕ್ಕಳಿಗೆ, ಡಯಾಬಿಟೀಸ್ ಇರೋರಿಗೆ ಅಥವಾ ಎಲ್ರಿಗೂ ಇದು ಸೂಟ್ ಆಗುವಂಥ ಒಂದು ಲಡ್ಡು. ಹಾಗೆ ಮಕ್ಕಳು ಡ್ರೈ ಫ್ರೂಟ್ಸ್ನ ತಿನ್ನಲ್ಲ, ಹಾಗೆ ಕೊಟ್ಟರೆ ಏನಾದರೂ ಡ್ರೈ ಫ್ರೂಟ್ಸಲ್ಲಿ ಒಂದು ಸ್ವೀಟ್ ಡಿಶ್ನ ಮಾಡಿದ್ರೆ, ಸ್ವೀಟನ್ನು ಮಾಡಿದ್ರೆ, ಲಡ್ಡು ಅಥವಾ ಬೇರೆ ಸ್ವೀಟ್ಸಲ್ಲಿ ಯೂಸ್ ಮಾಡಿದ್ರೆ ಈ ಥರ ಈಸಿಯಾಗಿ ಡ್ರೈ ಫ್ರೂಟ್ಸ್ ಹೋಗುತ್ತೆ ಒಳಗಡೆ. ಸೊ ಮನೆಯಲ್ಲೇ ಮಾಡಿರುವಂಥ ಹೆಲ್ದಿ ಆಗಿರುವಂಥ ಡ್ರೈ ಫ್ರೂಟ್ಸ್ ಹಾಗೆ ಖರ್ಜೂರದ ಲಡ್ಡು ರೆಡಿಯಾಗಿದೆ. ಮಾಡೋ ಟೈಮ್ ತುಂಬಾ ಕಮ್ಮಿ ಇದೆ, ಅಂದರೆ ಬೇಗ ಆಗೋಗ್ಬಿಡುತ್ತೆ. ಒಂದು ಹಾಫ್ ಆನ್ ಅವರಲ್ಲಿ ಇಲ್ಲ 45 ಮಿನಿಟ್ಸ್ ಮ್ಯಾಕ್ಸಿಮಮ್. ಒಬ್ಬರೇ ಮಾಡೋದಾದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ತುಂಬ ಹೆಲ್ದಿ ಕೂಡ, ಯಾರು ಬೇಕಾದರೂ ತಿನ್ಬಹುದು. ಸೊ ಡ್ರೈ ಫ್ರೂಟ್ಸ್ ಹಾಗೆ ಖರ್ಜೂರದ ಲಡ್ಡು ರೆಡಿ. ನೀವು ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ಮಾಡಿಕೊಡಿ. ಸೊ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thanks for watching this video. Like ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ.